ಏನ್ರಿ ವಿಜಯಕರ? ಅಲ್ಲ ನಾನು ಅಲ್ರಿ, ಮೊದ್ಲ ಬಾಸುಮತಿ ಅಕ್ಕಿ ಒಂದು ಪ್ಯಾಕೆಟಿಗೆ ಮೂರ್ನಾಲ್ಕು ಸಾವಿರ ರೂಪಾಯಿ ಹಿಂಗೈತ್ರಿ ಅದು. ಅಲ್ಲ ಐದು ಸಾವಿರ ರೂಪಾಯಿ ಹಿಂಗೈತಿ. ನೀವು ಹಂಗೆ ಕೊಡಂತ್ರಲ್ರಿ. ಅಲ್ರಿ ನಮಗೇನು ಹಂಗೆ ಬರ್ತೈತೇನ್ರಿ ಪುಗ್ಸಟೆ? ಅಲ್ಲ ಒಂದು ಕೆ ಜಿ ಅಕ್ಕಿನ ಇವಾಗ ಇದ್ರ ರೇಷನ್ ಅಕ್ಕಿ ಕೊಡಕ್ಕೆ ಒಲ್ಲೆ ಅಂತಾರೆ, ನೀವು ನೋಡ್ರಿ ಅದನ್ನ ಹಂಗೆ ಕೊಡಂತೀರಲ್ರಿ.
ಚಂದ್ರಪ್ಪಣ್ಣ, ನೀನ್ ಏನಾರ ಕೊಡ್ಲಿಲ್ಲ ಅಂದ್ರ ಮತ್ತೆ ನಾನು ನಿನ್ನ ಹೆಂಡತಿ ಪಂಕಜಿ ನನ್ನ ಗೆಳತಿ ಮೊದ್ಲ ಮತ್ತೆ ಆಕಿ ಹೋಗಿ ನಾನು ಮತ್ತೆ ಹೇಳ್ಬೇಕಾಗತ್ತೆ ನೋಡಪ್ಪ.
ಅಯ್ಯಾಕರ ಹೋಗಿ ಹೇಳ್ರಿ, ಅಕ್ಕಿನ ಅಂತಾಳ ಅಲ್ಲವಾ, ನಮಗೂ ಏನು ಹಂಗೆ ಬರಂಗಿಲ್ಲ ಪುಗ್ಸಟೆ, ನಾವು ಕೊಂಡ ತರ್ಬೇಕು ಮತ್ತು ಕೊಡ್ಬೇಕಂತ ಆಕಿನ ಹೇಳ್ತಾ ತಗೋರಿ.
ಅಯ್ಯೋ ಚಂದ್ರಪ್ಪಣ್ಣ, ಏನು ತಮಾಷೆ ಮಾಡ್ತೀಯಪ್ಪ. ನಾ ಹೇಳಕತ್ತಿದ್ದು ಅಕ್ಕಿದ ಹೇಳಲ್ಲ, ಅದು ನಾ ಹೇಳದ ಬೇರೆ.
ಬೇರೆ ಏನು ಹೇಳ್ತೀರಿ?
ಅದ ಚಂದ್ರಪ್ಪಣ್ಣ, ಅದೇನಂದ್ರ ನಿನ್ನೆ ನಾನು ಮತ್ತೆ ಎಲ್ಲ Laxmakka ನ ಹೊಲಕ್ಕೆ ಕೆಲಸ ಕೊಟ್ಟಿದ್ದೆ. ಅಲ್ಲಿ ನೀನು ಮತ್ತೆ ಆಕಿ ಅದಾಳಲ್ಲ ಮಿಸ್ ಮೀನಾ, ಆಕಿ ಗವಿಯೊಳಗ ಕುಚು ಕುಚು ಇತ್ತು ಮಾತಾಡಕತ್ತಿದ್ರಿ, ನಾವು ನೋಡಿದ್ವಿ. ಅಲ್ಲಿ ಏನಿತ್ತು ನಿಮ್ಮಿಬ್ಬರದ್ದು ಕೆಲಸ ಗೊತ್ತಾಗಲ್ಲ ನಮ್ಗೇನಷ್ಟು. ಊರ್ ಹೊರಗ ಯಾರು ಇಲ್ದಲ್ಲಿ ಅವ ಒಂಟಿ ಹೆಣ್ಮಗಳು ಒಂಟಿ ಗಣಮಗ, ನಮ್ಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡ್ರಿ. ಅದನ್ನ ಹೋಗಿ ನಾನು ನನ್ನ ಗೆಳತಿ ಪಂಕಜಾಗ ಮತ್ತು ನಿನ್ನ ಗಂಡ ಹಿಂಗೆ ಮೋಸ ಮಾಡಕತ್ತಾನ, ನಿನ್ನ ಬೆನ್ನಿಂದ ಚೂರಿ ಹಾಕಕತ್ತಾನ, ದ್ರೋಹ ಮಾಡಕತ್ತಾನ ಅಂತ ಹೇಳ್ತೀನಿ. ಮತ್ತೆ ನಿನಗೂ ಮತ್ತೆ ಮತ್ತೆ ಮೀನಾಗೂ ಏನು ಮಾಡ್ತಾಳ ಗೊತ್ತಿಲ್ಲಪ್ಪ ಮುಂದೆಂದು. ಆ, ಚಂದ್ರಪ್ಪಣ್ಣ ಬಾಯ್ ಮುಚ್ಚ ನೋಡ. ಮತ್ತೆ ಇಲಿ ಪಲಿನೂ ನಿಮ್ದು ಇದ್ರನ್ನು ಈ ಗೋಡನ್ನ ಹೊಕ್ಕು ಇಳ್ಕೊಂಡು.
ಅಕ್ಕಾರ ನಿಮ್ಮ ಕೈ ಮುಗಿತೀನ್ರಿ, ಮತ್ತು ಅಂಥ ಕೆಲಸ ಮಾಡಬೇಡ್ರಿ, ಹೇಳ್ಬೇಡ್ರಿ, ನಿಮಗೆ ಖಾಲಿ ಬೇಕಾದ್ರೆ ಬೀಳ್ತೀನಿ ಅಕ್ಕಾರ.
ಚಂದ್ರಪ್ಪಣ್ಣ, ನಾ ಹೇಳಲ್ಲಪ್ಪ, ನಾ ಹೇಳಲ್ಲ. ಮತ್ತೆ ನೀನು ಹಿಂಗೆ ಅಕ್ಕಿ ಪ್ಯಾಕೆಟ್ ಮತ್ತೆ ಕೊಟ್ರೆ ಹೇಳಲ್ಲಪ್ಪ, ಆ, ಕೊಡ್ಲಿಲ್ಲ ಅಂದ್ರೆ ಮತ್ತೆ ನಾನು ಹೋಗಿ ಹೇಳ್ತೀನಿ. ಅಲ್ಲ, ಲಾಭ ಇಲ್ದನೆ ಯಾರು ಗುಟ್ಟು ಬಚ್ಚಿಟ್ಕೊಳಕ್ ಆಗಲ್ಲ ನೋಡು. ಮತ್ತೆ ನಂದು ಒಟ್ಟು ಲಾಭ ಬೇಕಲ್ಲಪ್ಪ, ಮತ್ತೆ ನಿನ್ ಗುಟ್ಟು ನಾನು ಮುಚ್ಚಿಟ್ಕೋಬೇಕಂದ್ರೆ ಅದಕ್ಕೆ ಹೇಳೋದು. ಅದಕ್ಕೆ ಇಷ್ಟಿಷ್ಟು ಅಂತ ಬೆಲೆ ಕಟ್ಬೇಕಾಗತ್ತೆ. ತಪ್ಪು ಮಾಡಿರೋದೇ ಕರೆ ಐತಂತ ಬೆಲೆ ಕಟ್ಲಿಲ್ಲ ಅಂದ್ರೆ ಹೆಂಗ? ಅದಕ್ಕಪ್ಪ ಮತ್ತೆ ಈ ಕೊಡ್ತಿ ಅಂದ್ರ ಸರಿ, ಇಲ್ಲ ಅಂದ್ರೆ ಮತ್ತೆ ನಾನು ಹೇಳ್ತೀನಪ್ಪ.
ಅಯ್ಯ ಅಕ್ಕಾರ ಇಲ್ರಿ, ಇಲ್ಲ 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 ಆತ್ರಿ ಅಕ್ಕಾರ, ಕೊಡ್ತೀನಿ ರೀ. ನೀವು ನಡ್ರಿ ಮನೆ ನಡ್ರಿ, ನಮ್ಮ ಹುಡುಗನ ಕುಟ್ಟಾಗ ಹೊರ್ಸ್ ನಿಮ್ಮ ಮನೆಗೆ ಕಳಿಸ್ತೀನಿ ನಡ್ರಿ.
ಹ್ಞೂ ಆತೇನ ನಿನ್ಗುಟ್ಟು ನನ್ನಂತೆ ಬಚಾವಾಗಿರ್ತೈತಿ, ಏನೋ ಚಿಂತೆ ಮಾಡ್ಬೇಡ. ನಾನಂತೂ ಯಾರ ಮುಂದೆ ಹೇಳಲ್ಲ. ಆ ಚಲೋ ನೋಡ್ಕೊಡು, ಹಳೆಯವು ಸ್ಟಾಕ್ ಇದಾವು, ಬಾಸುಮತಿ ಕೊಡು. ಈ ಹೊಸವೆಲ್ಲ ಬೇಸರಂಗಿಲ್ಲ, ಎಷ್ಟೆಷ್ಟು ಹಳೇದಾಗತ್ತ ಅಷ್ಟು ಚಲೋ ಅಂತ ಅಕ್ಕಿ. ಅದಕ್ಕೆ ಬಾಸುಮತಿ ಹೇಳಿಲ್ಲ, ಊರೆಲ್ಲ ಗಮ್ಮನ್ಬೇಕು ನಾ ಅಡಿಗೆ ಮಾಡಿದ್ದೆ. ಕೊಟ್ ಕಳ್ಸ ಅಣ್ಣ.
ಹ್ಞೂ ಕಳ್ಸಿನ ತಗೋರಿ ಅಕ್ಕಾರ.
ಬಂದ್ ಕೆಲಸ ಆತು.
ಅಯ್ಯೋ ದೇವ್ರಿ, ಯಾರಿಗೂ ಗೊತ್ತಾಗಲಾರ್ದಂಗೆ ಇಷ್ಟು ದಿವಸ ಇದ್ದದ್ದು ನಮ್ಮ ಗುಟ್ಟು ಇವತ್ತು ರೊಟ್ಟ ಆಗ್ಬಿಡ್ತಲ್ಲಪ್ಪ ದೇವ್ರೇ. ಏನಾರ ಮಾಡಿ ಅವ್ರನ್ನ ಬಾಯಿ ಮುಚ್ಚಿಸ್ಬೇಕು, ಇಲ್ಲ ಅಂದ್ರೆ ಮತ್ತದೇನೋ ಅಂತಾರಲ್ಲ, ಬೇಡಪ್ಪ ದೇವ್ರೇ ಬೇಡ.
ನಾನೇ ರಾಜಕುಮಾರಿ. ಪಾತಿ ಇಜ್ಜಿ ಇಲ್ಲೇ ಇಷ್ಟು ಖುಷಿ ಖುಷಿ ಅಂತ ಬರಕತ್ತಾಳ, ಏನ್ ಕೇಳಂತಡಿ? ಹಾ ಜಯಂದ್ರಕ್ಕ ನನಗೂ ಹಂಗೆ ಅನ್ಸುತ್ತೆ, ಕೇಳಿ ಕೇಳಿ. ಗಿಜ್ಜಿ ಏನ್ಲ ಈ ಕಡೆ ಹೊಂಟಿ? ಅದೇನ್ಲೇ ಬಾಸ್ಕೆಟ್ ತುಂಬ ಏನೋ ಸಂತಿ ಸಾಮಾನು? ಬಾ ಬಾ ಬಾ, ಏನ್ಲೇ ಇದು? ಅಯ್ಯ ವಿಜಕ್ಕ, ಮೀನಾ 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 ತೊಗೊಂಬಂದಿನಿ ಇವತ್ತು, ಮಸ್ತ್ ಮೀನದ ಊಟ ಇವತ್ತು. ಹೌದಾ? ಯಾವ್ದಾವ್ದು ತಂದಿರಿ ಮೀನಾ? ಆ ಮೀನಾಗೆ ಬಹುತ ತುಟ್ಟಿ ಐತೆ. ನೀವು ಹೆಂಗೆ ತಗೊಂಬಂದ್ರಿ? ಎಷ್ಟು ರೇಟ್ಗೆ ತಗೊಂಬಂದ್ರಿ? ಎಷ್ಟು ಕೆಜಿ ತಗೊಂಬಂದ್ರಿ? ಅಯ್ಯ ಪಾತಿ, ಅಲ್ಲಿ ಯಾವ್ದು ಎಲ್ಲ ಅರ್ಧ ಅರ್ಧ ಕೆಜಿ ಹಾಕೊಂಡ್ ಬಂದ್ಬಿಟ್ಟಿನಿ. ಹೌದಾ? ಅಲ್ಲಲ್ಲಿ ಅಷ್ಟೊತ್ತು ಇಲ್ಲಿಂದ ಬಂದು ನಿನಗ ಮೀನ ಕಂಡಪಟ್ಟಿ ತುಟ್ಟಿ. ಇರ್ಲಿ ಬಿಡ ಜಯಕ್ಕ, ಏನೈತಿ ಜೀವನದಾಗ ತಿಂದು ಉಂಡು ಸಾಯೋದ ಅಷ್ಟ. ಏನ್ ನಾವೇನ್ ಹೊತ್ಕೊಂಡು ಹೋಗ್ತೀವೇನ ಸತ್ತಾಗ? ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ. ಏನ್ ಮನ್ಸಿಗೆ ಇಷ್ಟ ಬಂದದ್ದು ತಿಂದದ್ದು ಅಂದ ತೃಪ್ತಿಲಿ ಅಂತ ಸಾಯ್ತೀವಿ ಆಟ. ಅದಕ್ಕೆ ತಿಂದು ಸಾಯ್ಬೇಕು. ಏನ್ ಬಾಯ ಮಣ್ಣು ಹಾಕೊಂಡ್ ಸತ್ರ ಏನ್ ಬಂತು ಲಾಭ? ಅಯ್ಯೋ ಚಂದ್ರಕ್ಕ, ನಮ್ದಕ್ಕೆ ಒಂಚೂರು ಕೊಡ್ತಾವ್. ಅಯ್ಯ ಬಾ, ನಿನ್ನೂ ಹೊರ್ತುಂಬ ಜಯಕ್ಕ, ನೀನು ಬಾ, ನೀನು ಮಸ್ತ್ ಊಟ ಮಾಡ. ಹಂಗ ಬಾಸುಮತಿ ಅಕ್ಕಿ ಅಕ್ಕಿ ಅನ್ನ ಮಾಡ್ತೀನಿ, ಬಿರಿಯಾನಿ ಮಾಡ್ತೀನಿ, ಆಮೇಲೆ ಏನೇನು ಎಲ್ಲ ಮಸ್ತ್ ಐಟಮ್ಸ್ ಮಾಡ್ತೀನಿ. ಬರ್ರಿ ನೀವಿಬ್ರು ಬರ್ರಿ ಊಟಕ್ಕೆ ಬರ್ರಿ. ಮಸ್ತ್ ಮಸ್ತ್ ಇವತ್ತು ಹೊಟ್ಟೆ ತುಂಬ ತಿನ್ಬಿಡ್ರಿ ಅಂತ ಬರ್ರಿ. ಏನು ಬಾಸುಮತಿ ಅಕ್ಕಿದ ಅಲ್ಲಿ ಕಂಡಪಟ್ಟಿ ತುಟ್ಟಿ. ಅಲ್ಲ ನೀನ್ ಅತ್ತಕ್ಕ ರೊಕ್ಕ ಇಲ್ಲ ಅಂತ ಹೇಳಿ ಆ ಸುಡುಗಾರ ಬಿಗ್ ಬಾಸ್ ತೋರಿಸ್ತೀನಿ ಅಂತ ಹೇಳಿ ರೊಕ್ಕ ಇಸ್ಕೊಂಡು ಸಾಲ ತೀರ್ಸಿದ್ದಿ ಕಿರಾಣಿದು ಅದು ಇದು ಅಂತ ಹೇಳಿ. ಲಕ್ಷ್ಮಕ್ ನೋಡಿದ್ರೆ ಇನ್ನ ಕೂಲಿ ರೊಕ್ಕ ಕೊಟ್ಟಿಲ್ಲ. ನಾನು ನೀನು ಎಲ್ಲರೂ ಹೋಗಿದ್ವಿ, ಮತ್ತೆ ಎಲ್ಲಿಂದ ಬಂದು ನೀನು ರೊಕ್ಕ? ಅದೆಲ್ಲ ನಿಮಗೆ ಬೇಡ, ಅದೆಲ್ಲ ಒಂಥರ ಜಾದು ನನ್ಗೆ. ನಾನು ಕೇಳಿದೆಲ್ಲ ಕೊಡುತ್ತೆ. ನಿಮ್ದು ಅದು ಯಾಕೆ ಊಟಕ್ಕೆ ಬರ್ತೀರಿ ಇಲ್ಲ ಹೇಳ್ಬಿಟ್ರ? ಇಲ್ಲ ಅಂದ್ರೆ ಬಿಡ್ರಿ, ನಾನು ಬೇಕೇ ನಾನು ನನ್ನ ಗಂಡ ನಾ ತಿಂದು ಮಕ್ಕೋತೀವಿ, ನಿನ್ ಬೇಕಿದ್ರೆ ಹೆಚ್ಚು ಮಾಡ್ತೀನಿ, ಇಲ್ಲ ಅಂದ್ರೆ ಬಿಡು. ಅರೆ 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 ವಿಜಯಂದ್ರಕ್ಕ, ನಾವು ಬರ್ತಾವ್. ನಮಗೆ ನೀವು ಹೇಳೋದು ಕೇಳಿ ಎಲ್ಲ ಫಿಶ್ ಫ್ರೈ, ಫಿಶ್ ಕರಿ, ಆಮೇಲೆ ಫಿಶ್ ಬಿರಿಯಾನಿ, ಹಾಂ ಬಾಸುಮತಿ ರೈಸು, ನಮಗೆ ಬಾಯಾಗ ನೀರು ಬರ್ತಾವ್ ಬರ್ತಾವು. ಹಾಂ ಒಂದೇ ಹಾಂ ಯಾವಾಗ ತಿಂದಾವು ತಿಂದಾವು ಅನ್ನಂಗಾಗೈತಿ. ನಾವು ಬರ್ತಾವ್ ನಾವು ಬರ್ತಾವ್. ಹೋಯ್ ಬಿಡವ, ಎಲ್ಲಿದಾರ ಮಾಡ್ಕೊಂಡು ತೊಗೊಂಬರ್ದು ನನಗೆ ಯಾಕೆ? ನಾನು ಬರ್ತೀನಿ ತಗೋ, ತಿನ್ನ ಕರಿಯಕತ್ತಿದ್ದಿ ಯಾಕೆ ಒಲ್ಲೆ ಅನ್ಬೇಕು? ಅನ್ನಕ್ಕೆ ಹಂಗೆಲ್ಲ ಇದು ಮಾಡಬಾರ್ದು. ಬರ್ತೀನಿ ತಗೋ, ನಾನು ಬರ್ತೀನಿ. ಹಾಂ ನಾವು ಈಗ ಮನೆಗೆ ಬರ್ತಾವ್. ಅಲ್ಲ ಅಲ್ಲ, ಮನೆಗೆ ಜಾತಾವ್. ಅಯ್ಯೋ ಈ ಕಾಗಿ ಮುದುಕಿ ಒಂದ್ ನಮ್ನಿ ಕರಿಬೇಕಿದ್ದಂಗೆ ಯಾವಾಗ ನೋಡು ಅಡ್ಡ ಬರ್ತಾವ ನನಗೆ.
ಜಿ ಎಲ್ಲಿ ಅದು ಬಾಸ್ಕೆಟ್ ತುಂಬ ಏನ ಮಸ್ತ್ ತಗೊಂಬಂದಿ ಏನ? ಅಬ್ಬಾ ಭಾರಿ ಜೋರೈತಿ, ಏನಂತಾರೆ ತಾರ್ಲೆ ನೋಡೋಣ. ಅಯ್ಯೋ ದೇವ್ರಿ, ಎಟಕೊಂದ ಮೀನ ತಂದಿಲ್ಲಲ್ಲಿ, ಇಷ್ಟು ಒಬ್ಬಾಕಿ ತಿಂತೀಯ?
ಏ ಯಮ್ಮ, ಒಬೇಕಿ ಏನ್ ತಿನ್ ಸತ್ತೋಗಂದೇನ? ಒಬೇಕಿ ತಿನ್ನಲ್ಲ ನಾನು. ನನ್ ಗಂಡ ಬರ ಮುಂದೆ ದಾರ್ಯಾಗ ಜಯಕ್ಕ ಮತ್ತೆ ಪಾತಿ ಇಬ್ರು ಸಿಕ್ರ ಅವರು ನಾವು ಬರ್ತೀವಂದ್ರ ಅವ್ರು ಒಂಚೂರು ನಾನು ಒಬ್ಬಾಕಿ ಏನು ಇಷ್ಟು ತಿನ್ಲನ? ಇಲ್ಲಿ ಬಿಡ್ಬೇ, ಮತ್ತೆ ನೀನು ಕಣ್ ಬಿಡ್ಬೇಡ.
ಅಯ್ಯೋ ಹೊಡ್ಬಿಟ್ಟಿ ಅಲ್ಲಲ್ಲಿ ನಿನ್ ಗೆಳತಿ ಆ ನಮ್ಮ ಲಕ್ಷ್ಮವ್ವ ನನ್ನ ಸೊಸಿ ಎಷ್ಟರ ನಿನಗೆಲ್ಲ ಕರೆದು ನಿನಗೆ ಬಾಯಾಗ ತುತ್ತಿಟ್ಟು ತಿನ್ನಿಸಿ ನಿನಗೆ ಎಷ್ಟೆಲ್ಲ ಜೋಪಾನ ಜತನ ಮಾಡ್ತಾಳ. ಅಕ್ಕಿನ ಒಂದು ಮಾತು ಕರಿಬೇಕಂತ ಬಂದಿಲ್ಲ ನಿನಗೆ. ನಾನು ಹಿರಿಯ ಮನುಷ್ಯಳು, ಹಾ ನಿನ್ನ ಗೆಳತಿ ಅತ್ತಿ, ನಿನ್ಗಿಲ್ಲೇ ಗುಣಕಲ್ ನಿಂತಂಗೆ ಎದುರಿಗೆ ನಿಂತೀನಿ. ನನ್ನ ಒಂದು ಮಾತು ತಿನ್ನಕ್ ಬಾ ಅಂತ ಕರಿಬೇಕಂತ ಬಾಯಾಗ ಒಂದು ಬರ್ವಲ್ತು ನಿನಗೆ. ಮತ್ತೆ ಬೆಂಡ್ಲಿ ಆ ಊರಾಗ ಎಲ್ಲರನ್ನು ಕರೆದು ಬಂದಿದ್ದಿ, ನಾವೇನು ಬಾರ್ಲ ಇನ್ನೇಮ್ ನಮ್ಮ ಮನೆಗೆ ಎದಕ್ಕರ ಬಾ ನಿನ್ನು, ಅದಕ್ಕೆ ಇದಕ್ಕಂತ ಬಾ, ಹೊರಗೆ ಹೊರಗೆ ಓಡಿಸ್ ಕಳಿಸ್ತಿಲ್ಲ ನಿನ್ನ.
ಅಯ್ಯೋ ಕಾಗಿ ಮುದುಕಿ, ನನಗೆ ಗೊತ್ತಿತ್ತು ಕರಿಬೇಕು ಬಂದಂಗೆ ಬಂದಿ ಅಂತೇಳಿ. ಹೋಲ್ಬಿಡು, ನಾನೇನು ದುಡೋದಲ್ಲ ಏನಲ್ಲ, ಕರೆಯಕ್ಕೆ ನಂದೇನು ಕೊಂಟೋಗುತ್ತೆ. ಪಾಪ ಲಕ್ಷ್ಮಕ್ಕನು ನನಗೆ ಅವಾಗ ಜಗ್ಗಿ ಊಟಕ್ಕೆ ಕರಿತಾಳ, ಏನು ಕೇಳ್ದೆಲ್ಲ ಕೊಡ್ತಾಳ. ಮತ್ತೆ ಆಕಿನ ಕರ್ಲಿಲ್ಲ ಅಂದ್ರೆ ತಪ್ಪಾಗುತ್ತೆ. ಆಕಿನ ಕರೆದ್ನ ಈ ಕಾಗಿ ಮುದ್ಕಿನ ಕರ್ಲಿಲ್ಲ ಅಂದ್ರೆ ನಾನು ಹೊಟ್ಟೆ ತಿನ್ನೋದು ಸಹಿತ ಇರಂಗಿಲ್ಲ.
ಹಂಗ ಕಾರ್ಸ್ಬಿಡ್ತಾಳ ಶಾಪ ಹಾಕಿ ಹಾಕಿ ಹಾಕಿ. ಇಬ್ಬರನ್ನು ಕರೆದ ಬಿಡ್ತೇನೆ ತಡಿ. ಅಯ್ಯ ಯಮ್ಮ, ಕರಿಬೇಕು ಅಂತ ನಿಮ್ಮ ಮನೆ ಕಡೆ ಒಳ್ಳೇದೆ ಅದಕ್ಕೆ ನೀನ್ ನೋಡ್ದಿ, ನೀನ ಸುಮ್ ಸುಮ್ಕೆ ಏನ ಅನ್ನಕತ್ತವ. ಕರಿಯಾಕ ಬರಾಕತ್ತಿದ್ದೆ ಯಮ್ಮ. ಈಗ ಹೇಳಿ ಹೋಗಿ ನಾನು ಅಡಿಗೆ ಪಡಿಗೆ ಮಾಡ್ಬೇಕು ಅಂತಂದು ಹೇಳಾಕ ಹೊಂಟಿದ್ ನೋಡು. ಇಲ್ಲ ಲಕ್ಷ್ಮ ಕಾಣವಳ್ಳಲ್ಲ ಯಮ್ಮ, ನಿಮ್ಮ ಮುಂದ್ ಬಿಟ್ಟು ತಿಂತೀನೇನ ವಿಜಿ?
ತಗೋ, ನೆನದರ ಮನದಾಗಂತ ನಿನ್ ಗೆಳತ್ ಬಂದ ಬಿಟ್ಲೋಡು. ಆಕಿ ಒಟ್ಟು ಹೇಳ್ಬಿಡು ಮತ್ತೆ, ಆ ಸುಮ್ಮನೆ ಅಡಿಗೆ ಮಾಡ್ಕೊಂಡ್ ಕುಂದಿರ್ತಾಳ.
ಏನ್ಲೇ ಏನೋ ಅನ್ನಕತ್ತಾರಲ್ಲ ಅತ್ತೀರ ಅಡಿಗೆ ಬಡಿಗೆ ಅಂತ, ಏನು ಏನು ಸಂತೆ ಸಾಮಾನು ತಗೊಂಬಂದೇನ?
ಅಯ್ಯ ಅಲ್ಲೇ ಆ ಬಾಸ್ಕೆಟ್ ತುಂಬ ಮೀನ ತಂದಳ, ಏನ ಮಸ್ತ್ ಅಡಿಗೆ ಮಾಡ್ತಾಳಂತ. ಆ ಜಯವನ್ನ ಪಾತಿನ ಕರ್ದಾಳ, ಈಗ ನನ್ನ ನಿನ್ನ ಕರಿಯಾಕ ಬಂದಾಳ.
ಹೌದಾ? ಅಲ್ಲಲ್ಲಿ ರೊಕ್ಕ ಇಲ್ಲ ಅಂತ ಬಡ್ದಾಡಕತ್ತಿದ್ದಿ, ಕೂಲಿ ಕೊಡು ಅಂತ ಗಂಟು ಬಿದ್ದಿ, ಮನೆಗೆ ಹೋಗಿ ಊಟಕ್ಕಿಲ್ಲ ಅಂದಿ, ಈಗ ನೋಡಿದ್ರೆ ಮೀನು ಅಂತಿದ್ದಿ, ಏನ್ಲೇ ನಿಂದು?
ಅಯ್ಯ ಅಲ್ಲಲ್ಲಿ ರೊಕ್ಕಿಲ್ಲ ಅಂದಿದ್ದಿ, ಮತ್ತೆ ತಿನ್ನಕ ಏನಾರ ಸಾಲ ಪಾಲ ಮಾಡಿದೇನ್ಲಿ ಮತ್ತೆ? ಅಲ್ಲ ಸಾಲ ಮಾಡಿ ತಿನ್ನೋದು ಎದಕ್ ಬೇಕ್ಲಿ ಇದೆಲ್ಲ ಸುಮ್ಮನೆ? ಮತ್ತೆ ಊರ್ ಮಂದಿನೆಲ್ಲ ಕರಿತಂತಿ, ಯಾಕೆ ಬೇಕಿದೆಲ್ಲ? ಇದು ರೊಕ್ಕ ಮನ್ಯಾಗ ಎದಕ್ಕಾರ ಅನು ಆಪತ್ತಿಗೆ ಇರ್ತಾವಿಲ್ಲ, ಆಮೇಲೆ ಸಾಲ ಮಾಡೋದು ಚಲೋ ಅಲ್ಲಲ್ಲಿ ಅದು.
ಅಯ್ಯಯ್ಯಮ್ಮ, ಯಾರು ಹೇಳಿದ್ದು ಸಾಲ ಮಾಡಿನಂತ? ನಾನ್ ಸಾಲ ಪಾಲ ಮಾಡಕ್ಕೆಲ್ಲವ, ನೀನ್ ಹಂಗೆಲ್ಲ ಇದು ಮಾಡಕ್ ಹೋಗ್ಬೇಡ. ಅದೇನಾರ ಯಾಕಿರ್ಲಿ, ಆಯ್ತು ಬಿಡು, ನಮ್ಮ ಮಾಡೀನಿ, ತಿನ್ನಕ್ ಬರ್ರಿ, ನೀವು ಮಾಡ್ತೀನಿ, ಹೋಗಿ ಬರ್ರಿ. ಅಲ್ಲಲ್ಲಿ ರೊಕ್ಕಿಲ್ಲ ಅಂದಕ್ಕೆ ಹೆಂಗ್ಲಿ ಇದು? ಅಯ್ಯ ಲಕ್ಷ್ಮಕ್ಕ, ಅದೆಲ್ಲ ನಂದೊಂಥರ ಇಂದ್ರಜಾಲ, ಅದೆಲ್ಲ ನೋಡಬಾರ್ದು. ಬಾ ಸುಮ್ಮನೆ ಬಾ. ಹ್ಮ್ ಆತ್ ನಡೆವ.
ಇಷ್ಟೊತ್ತಾತು ಬರಲಿಲ್ಲ ಲಕ್ಕಿ. ಹುಷಪ್ಪ ಬಂದೆ, ಇದಕ್ಕೆ ಇಷ್ಟೊತ್ತು ಮಾಡಿದಿಲ್ಲ?
ಏನಿಲ್ಲ, ಸ್ವಲ್ಪ ಬೇಜಾರಾಗಿತ್ತು, ಅದಕ್ಕೆ ಸ್ವಲ್ಪ ಲೇಟ್ ಮಾಡಿದೆ.
ಹೌದಾ? ನನಗೂ ಭಾಳ ಬೇಜಾರಾಗೈತೆ ಮನ್ಸಿಗೆ.
ನಿಮಗೆ ಯಾಕೆ ಬೇಜಾರಾಗೈತಿ?